ನಮಸ್ಕಾರ ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರನಾಗ ಸೆನ್ಸೆಕ್ಸ್ ನೋಡ್ಬೋದು ವೀಕ್ಷಕರೇ, zero point six five percentage negative return ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು ನೀವು zero point zero one percentage ಅಂತಂದ್ರೆ ಹೋದ ವಾರ ಎಲ್ಲಿ ಓಪನ್ ಆಗಿತ್ತು ವೀಕ್ಷಕರೇ ಅಲ್ಲೇನ ಕ್ಲೋಸಿಂಗ್ ಕೊಟ್ಟೈತಿ. ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು ಬ್ಯಾಂಕ್ ನಿಫ್ಟಿ. ಮತ್ತು ನಿಫ್ಟಿನೂ ನೋಡ್ಬೋದು ವೀಕ್ಷಕರೇ, zero point six four percentage ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. market ಈ ವಾರನ ವೀಕ್ಷಕರೇ ಸೈಡ್ ವೇನ ಇತ್ತಂತ ಅನ್ಬೋದ. ಬಟ್ ಟೋಟಲ್ ಓವರ್ ಆಲ್ ನೋಡ್ರ ನೆಗೆಟಿವ್ನ ರಿಟರ್ನ್ ಈ ವಾರ ನಮ್ಮ stock market ಕೊಟ್ಟೈತಿ ವೀಕ್ಷಕರೇ. ಹತ್ತರ ಹಿಂದೆ ಕಾರಣ ಏನಂತಂದ್ರೆ ಕೊರೋನಾ. ನಿಮ್ಮೆಲ್ಲರಿಗೂ ಗೊತ್ತೈತೆ ವೀಕ್ಷಕರೇ, ಕೋವಿಡ್ ನೈನ್ಟೀನ್ ಮತ್ತು ಹಲವಾರು ದೇಶಗಳ್ನಾಗ ಹರಡಾತೈತಿ. ಇಂಡಿಯಾನಾಗನು ವೀಕ್ಷಕರೇ ಒಂದೆರಡು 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 ಕೇಸ್ಗಳು ಬರತ್ತವ. ಅದ ಕಾರಣ ನಮ್ಮ stock market ಈ ಥರ ಸ್ವಲ್ಪ ಬೀಳತೈತಂತ ನಾವು ಅನ್ಬೋದ. ಬಟ್ ವೀಕ್ಷಕರೇ, ಡಾಕ್ಟರ್ಗಳ ಪ್ರಕಾರ ಅವ್ರ ಪ್ರಕಾರ ಹೆಚ್ಚೇನು ಅಂಜೋ ಅವಶ್ಯಕತೆ ಇಲ್ಲ ಅಂತ ಅಂದಾರ. ಹೆಂಗಾದ್ರೂ ನಾವು ವ್ಯಾಕ್ಸಿನ್ ತೊಗೊಂಡೇವಿ ಅಂದ್ರೂ ವೀಕ್ಷಕರೇ ನಾವು ಮಾಸ್ಕ್ ಹಾಕೊಳ್ಳೋದ ಮತ್ತು ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದ, ಅದೇನು ಕೋವಿಡ್ನಾಗ ಇತ್ತಲ್ಲ ರೀ ಅದು ನಾವು ಮಾಡ್ರ ಚಲೋ ಅಂತ ಡಾಕ್ಟರ್ಗಳು ಹೇಳ್ಯಾರ. ಅನಾನ ವೀಕ್ಷಕರೇ ಅದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕು. ಮತ್ತೊಂದನು ಏನಂತಂದ್ರೆ ವೀಕ್ಷಕರೇ, ಯು ಎಸ್ ಮತ್ತು ಜಪಾನದ ಯು ಎಸ್ದ ಮತ್ತು ಜಪಾನದ ಬಾಂಡ್ ಈಲ್ಡ್ಗಳು ವೀಕ್ಷಕರೇ ಭಾಳ ಏರ್ಯಾವ, ಹೈಗೆ ತಲುಪ್ಯಾವ. ಅದ ಕಾರಣವೂ ವೀಕ್ಷಕರೇ ನಮ್ಮ market ಈ ಸಲ ನೆಗೆಟಿವ್ ರಿಟರ್ನ್ ಕೊಟ್ಟೈತೆ ಅನ್ಬೋದು ಈ ವಾರನಾಗ. ಬಾಂಡ್ ಈಲ್ಡ್ಗಳು ವೀಕ್ಷಕರೇ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ಗೆ ಫಿಕ್ಸ್ ರಿಟರ್ನ್ ಅನ್ನ ಕೊಡ್ತಾವ. ಅದ ಕಾರಣ ದೊಡ್ಡ ದೊಡ್ಡ ಇನ್ವೆಸ್ಟರ್ ಏನು ಮಾಡ್ತಾರಂತಂದ್ರೆ ಬಾಂಡ್ ಈಲ್ಡ್ನಾಗ ನಂಗೆ ಚಲೋ ರಿಟರ್ನ್ ಸಿಗತೈತಿ, ಅದ ಕಾರಣ ಸ್ಟಾಕ್ ಮಾರ್ಕೆಟ್ನಾಗ ರಿಸ್ಕ್ ತೊಗೊಳಕ್ಕಿಂತ ಬಾಂಡ್ ಈಲ್ಡ್ನಾಗ ಹಾಕಿ ಬಿಡೋಣಂತ ದೊಡ್ಡ ದೊಡ್ಡ ಇನ್ವೆಸ್ಟರ್ ಎಲ್ಲ ಸ್ಟಾಕ್ ಮಾರ್ಕೆಟ್ದಿಂದ ರೊಕ್ಕ ತೆಗೆದ ಬಾಂಡ್ ಈಲ್ಡ್ನಾಗ ರೊಕ್ಕ ಹಾಕ್ತಾರ. ಅದ ಕಾರಣ ವೀಕ್ಷಕರೇ ಈ ಥರ ನಮ್ಮ market ಬೀಳತೈತೆ ಅನ್ಬೋದು. ನೀವು ಅದ್ರ ಪರಿಣಾಮ ನೀವು ನೋಡಿರ್ಬೋದು, ಎಫ್ I D ice ಡೇಟಾನ ನೋಡ್ರೆ ನಮಗೆ ಗೊತ್ತಾಗ್ತೈತಿ. ನೋಡ್ಬೋದು ವೀಕ್ಷಕರೇ, ಓವರ್ ಆಲ್ ಈ ತಿಂಗಳನ್ಯಾಗ ಓವರ್ ಆಲ್ ಈ ತಿಂಗಳನ್ಯಾಗ ವೀಕ್ಷಕರೇ ಏನ ಮೇ ಎರಡು ತಾರೀಕಿಂದ ಮೇ ಇಪ್ಪತ್ತ್ಮೂರು ತಾರೀಕು ತನಕ ನಾವು ಎಫ್ ಐ ಎಸ್ದ ವೀಕ್ಷಕರೇ ಡೇಟಾನ ನೋಡ್ರ ಹನ್ನೆರಡು ಸಾವಿರದ ಒಂದುನೂರ ತೊಂಬತ್ತೊಂದು ಕೋಟಿ ಬಾಯಿಂಗ್ ಮಾಡ್ಯಾರ ಎಫ್ ಐಸ್. ಬಾಯಿಂಗ ಬಂದೈತಿ ಓವರ್ ಆಲ್ ನಾವು ತಿಂಗಳದಂತಲೇ ನೋಡ್ರ. ಬಟ್ ಈ ವಾರ ವೀಕ್ಷಕರೇ ಸ್ವಲ್ಪ ಸೆಲ್ಲಿಂಗ್ ಹೆಚ್ಚು ಮಾಡ್ಯಾರ. ನೋಡ್ಬೋದು ನೀವು ಮೇ ಇಪ್ಪತ್ತನೇ ತಾರೀಕು ಹತ್ತು ಸಾವಿರ ಕೋಟಿದ ಒಂದ ದಿನಕ್ಕೆ ಸೆಲ್ಲಿಂಗ್ ಮಾಡ್ಯಾರ. ಮತ್ತು ವೀಕ್ಷಕರೇ ಮೇ ಇಪ್ಪತ್ತೆರಡು ತಾರೀಕು ನೋಡ್ಬೋದು ನೀವು ಐದು ಸಾವಿರ ಕೋಟಿದ ಒಂದ ದಿನ ಸೆಲ್ಲಿಂಗ್ ಬಂದೈತೆ ಎಫ್ ಐಸ್ದ. ಯಾವ ಕಾರಣ ರೀ? ಬಾಂಡ್ ಈಲ್ಡ್ ಹೆಚ್ಚಾಗಿದ್ದ ಕಾರಣ. ಬಾಂಡ್ ಈಲ್ಡ್ ಏನ್ರಿ ಹೆಚ್ಚಾತಂದ್ರೆ ಎಫ್ ಐಸ್ ಸ್ಟಾಕ್ ಮಾರ್ಕೆಟ್ದಿಂದ ರೊಕ್ಕ ತಗೋತಾರ. ಅದ ಒಂದು ಕಾರಣದಿಂದನೂ ವೀಕ್ಷಕರೇ ನಮ್ಮ stock market ಈ ವಾರನಾಗ ನೆಗೆಟಿವ್ ರಿಟರ್ನ್ ಕೊಟ್ಟೈತಂತ ನಾವು ಅನ್ಬೋದು. ಮತ್ತು ನಾವು ಡಿ ಐಸ್ ಡೇಟಾ ನೋಡ್ರೆ ನೋಡ್ಬೋದು, ಡಿ ಐಸ್ದ ಕಂಟಿನ್ಯೂ ವೀಕ್ಷಕರು ನಿಮಗೆ ಗುರ್ತೇನೈತಿ ಬಾಯಿಂಗ್ ಬರತೈತಿ, ಈಗನೂ ಬಾಯಿಂಗ್ ಬಂದೈತಿ. ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತೇಳು ಕೋಟಿ ಡಿ ಐಸ್ ಅದನ್ನು ಬಾಯಿಂಗ್ ಬಂದೈತಿ. ವೀಕ್ಷಕರೇ ಡಿ ಐಸ್ ಕಡೆ ಕ್ಯಾಶ್ ಭಾಳ ಐತಿ, ಅದ್ರ ಬಗ್ಗೆನೂ ನಾ ವಿಡಿಯೋ ಮಾಡಿದ್ನಿ. ನಮ್ಮ ಡಿ ಐಸ್ ಕಡೆ ಎಷ್ಟು ಕ್ಯಾಶ್ ಐತಿ, ಆ ಕ್ಯಾಶ್ ನಮ್ಮ ಮಾರ್ಕೆಟ್ನಾಗ ಬಂದ್ರೆ ಯಾವ ಥರ ನಮ್ಮ market ಇರ್ಬೋದಂತ. ಆ ವಿಡಿಯೋ ನೋಡೋದಿದ್ರೆ ಇಲ್ಲಿ ಐ ಬಟನ್ನಾಗ ಅಥವಾ ಡಿಸ್ಕ್ರಿಪ್ಷನ್ನಾಗ ಕೊಟ್ಟೇನಿ, ಆ ವಿಡಿಯೋನ ಹೋಗಿ ನೋಡ್ಬರ್ರಿ, ಅಂದ್ರೆ ನಿಮ್ಗೆ ಇನ್ನೂ ಕರೆಕ್ಟಾಗಿ ಡೀಟೇಲ್ದಾಗ ಗುರ್ತಾಗ್ತೈತಿ.
ವೀಕ್ಷಕರೇ, ಎಫ್ I D I ಡೇಟಾನ ಓವರ್ ಆಲ್ ನಾವು ನೋಡ್ರೆ ಪಾಸಿಟಿವ್ನ ಐತಿ, ಬಟ್ ಈ ವಾರನಾಗ ಸ್ವಲ್ಪ ಎಫ್ ಐಸ್ ಸೆಲ್ಲಿಂಗ್ ಮಾಡಿರ. ಈಗ ಬಾರಿ ವೀಕ್ಷಕರೇ, ಶುಕ್ರವಾರ ದಿನ ಯು ಎಸ್ market ಯಾವ ಥರ ಕ್ಲೋಸಿಂಗ್ ಕೊಟ್ಟಿತ್ತು ಅಂತ ನೋಡೋಣ. ನೋಡ್ಬೋದು, ಯು ಎಸ್ market ಶುಕ್ರವಾರ ದಿನ ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟವ್ರಿ. Dow Jones zero point six one percentage ಬಿದ್ದೈತ್ರಿ. S and P five hundred zero point six seven percentage ಬಿದ್ದೈತಿ. ನ್ಯಾಸ್ಡ್ಯಾಗನು one percentage ಬಿದ್ದೈತಿ. U S market ಶುಕ್ರವಾರ ವೀಕ್ಷಕರೇ ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟಾವ. ಅದ ಪರಿಣಾಮ ಸೋಮವಾರ ನಮ್ಮ ಸ್ಟಾಕ್ ಮಾರ್ಕೆಟ್ಗನ್ನು ಸ್ವಲ್ಪ ಕಾಣ್ಬೋದ. ಇದು ಪಾಯಿಂಟ್ ನಿಮ್ದು ತಲೆಗಿರಲಿ ವೀಕ್ಷಕರೇ. ಈಗ ಬರೀ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳ ನೋಡೋಣ. ನಿಫ್ಟಿದ ಕರೆಂಟ್ ಪ್ರೈಸ್ ನೋಡ್ಬೋದು, ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಐವತ್ಮೂರು ನಡೆದೈತಿ. ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಮ್ಯಾಗ ಇರೋ ತನಕ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ, ಪಾಸಿಟಿವ್ನ ಐತ್ರಿ. ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಬೇಕಾದ್ರೆ ವೀಕ್ಷಕರೇ market ಸ್ವಲ್ಪ ಕೆಳಗೆ ಬರೋ ಚಾನ್ಸಸ್ ಹೆಚ್ಚೈತಿ, ಅದು ನಿಮ್ದು ತಲೆಗಿರಲಿ. ಬ್ಯಾಂಕ್ ನಿಫ್ಟಿದನ್ನು ಕರೆಂಟ್ ಪ್ರೈಸ್ ನೋಡ್ಬೋದು, ಐವತ್ತೈದು ಸಾವಿರದ ಮುನ್ನೂರ ತೊಂಬತ್ತೆಂಟು ಐತಿ. ಐವತ್ತೈದು ಸಾವಿರ ಮ್ಯಾಗ ಇರೋದ್ರಿಂದ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಒಂದೇ ಲೆವೆಲ್ ಮ್ಯಾಗ ಕನ್ಸಲ್ಟ್ರೇಷನ್ ಮಾಡತೈತಿ ವೀಕ್ಷಕರೇ ಬ್ಯಾಂಕ್ ನಿಫ್ಟಿ. ಐವತ್ತೈದು ಸಾವಿರ ಅಥವಾ ಐವತ್ನಾಲ್ಕು ಸಾವಿರದ ಐದುನೂರು ಲೆವೆಲ್ ಏನಾರ ಬ್ರೇಕ್ ಮಾಡ್ರೆ market ಕೆಳಗೆ ಬರೋ ಚಾನ್ಸಸ್ ಐತಿ. ಇವು ಲೆವೆಲ್ಗಳು ನಿಮ್ದು ತಲೆಯಾಗಿರಲಿ. ಬರೀ ವೀಕ್ಷಕರೇ, ಈಗ ಡಾಲರ್ ಮತ್ತು ರುಪೀಸ್ ನೋಡೋಣ. ನೋಡ್ಬೋದ, one dollar is equal to eighty five point one seven rupees ಆಗೈತ್ರಿ ವೀಕ್ಷಕರೇ. ಸ್ವಲ್ಪ ಡಾಲರ್ ವೀಕ್ ಆಗೈತಿ. ಡಾಲರ್ ವೀಕ್ ಆಗಿದ್ದ ಕಾರಣ ನೀವು ನೋಡಿರ್ಬೋದ ಬಿಟ್ಕಾಯಿನನ್ನು ಬಿಟ್ಕಾಯಿನನ್ನು ವೀಕ್ಷಕರೇ ಭಾಳ ಇರತೈತಿ. ನಾ ಇದ್ರ ಬಗ್ಗೆ ರೀಲ್ ಮಾಡೀನಿ ಇನ್ಸ್ಟಾಗ್ರಾಮ್ನಾಗ. ಅನ್ನಾನ ನೀವು ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರ್ಕಲೆ ಇದ್ರೆ ಡಿಸ್ಕ್ರಿಪ್ಷನ್ನಾಗ ಇನ್ಸ್ಟಾಗ್ರಾಮದ ಲಿಂಕ್ ಐತಿ, ಅಲ್ಲಿ ನೀವು ಫಾಲೋ ಮಾಡಿರಿ. ಅಲ್ಲಿ ಡೈಲಿ ಒಂದು ರೀಲ್ ಬರ್ತೈತಿ ವೀಕ್ಷಕರೇ. ಒಂದೊಂದು ಸಲ ಲಾಂಗ್ ವಿಡಿಯೋ ಮಾಡಿ ನನಗೆ ತಿಳ್ಸೋಕೆ ಹಂಗಿಲ್ಲ, ಅನಾನ ಕ್ವಿಕ್ ಆಗಿ ನಾ ಇನ್ಸ್ಟಾಗ್ರಾಮ್ನಾಗ ರೀಲ್ ಹಾಕ್ಬಿಡ್ತೇನೆ. ಅನಾನ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರ್ಕಲೆ ಇದ್ರೂ ಇನ್ಸ್ಟಾಗ್ರಾಮ್ನಾಗೂ ಫಾಲೋ ಮಾಡಿರಿ ವೀಕ್ಷಕರೇ. ಡಾಲರ್ ಸ್ವಲ್ಪ ಕಡಿಮೆ ಐತಿ, ಇದು ಪಾಸಿಟಿವ್ ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಗೋಲ್ಡ್ ಪ್ರೈಸು ನೋಡ್ಬೋದು ನೀವು, ತೊಂಬತ್ತೆಂಟು ಸಾವಿರದ ಐದುನೂರ ತೊಂಬತ್ತಕ್ಕೆ ಬಂದೈತಿ. ಗೋಲ್ಡ್ ವೀಕ್ಷಕರಿಗೆ ಬೆಳತಿತ್ತು, ಬಟ್ ಈಗ ಮತ್ತೆ ಸ್ವಲ್ಪ ಸ್ಟ್ರಾಂಗ್ ಆಗೈತೆ ಅಂತ ನಾವು ಅನ್ಬೋದ. ಡಾಲರ್ ಇಂಡೆಕ್ಸ್ ನೋಡ್ರೆ ಡಾಲರ್ ಇಂಡೆಕ್ಸನ್ನು ನೂರರ ಕೆಳಗನ ಐತಿ, ತೊಂಬತ್ತೊಂಬತ್ತು ಪಾಯಿಂಟ್ ಒಂದು ಜೀರೋ ಐತಿ ವೀಕ್ಷಕರೇ. ಡಾಲರ್ ಇಂಡೆಕ್ಸನ್ನು ಸ್ಟೇಬಲ್ ಐತಿ ಅನಾನ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ ಆಗ್ತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರನು ಕ್ರೂಡ್ ಆಯಿಲ್ ಪ್ರೈಸು ನೀವು ನೋಡ್ಬೋದಾ, W T I crude oil sixty one point five three ಐತಿ. Brent crude oil sixty four point seven eight ಐತಿ. ಸ್ವಲ್ಪ ಏರಾವ, ಬಟ್ ವೀಕ್ಷಕರೇ ಅಲ್ಲೇ ಅರವತ್ತರ ಸಮೀಪನ ಇದಾವ ಅಂತಂದ್ರೆ ಇದು ಪಾಸಿಟಿವ್ನ ಅಂತ ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಮತ್ತು ಬಿಟ್ಕಾಯಿನ್ ಪ್ರೈಸು ನೋಡ್ಬೋದು ವೀಕ್ಷಕರೇ, ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ. ಕರೆಂಟ್ ಬಿಟ್ಕಾಯಿನ್ ಪ್ರೈಸ್ ಎಷ್ಟೈತೆ ಅಂತಂದ್ರೆ ಒಂದು ಲಕ್ಷದ ಏಳು ಸಾವಿರದ ಒಂಬತ್ತು ತೊಂಬತ್ನಾಲ್ಕು ಡಾಲರ್ ನಡೆದೈತಿ. ಅದು ಎದಕ್ಕೆ ಸ್ಟ್ರಾಂಗ್ ಆತೈತೆ ಅಂತ ನಾ ಇನ್ಸ್ಟಾಗ್ರಾಮ್ನಾಗ ತಿಳಿಸೀನಿ, ನಾನು ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರಿ. ನೋಡಿರಿ ವೀಕ್ಷಕರೇ, ಮುಂದಿನ ವಾರನಾಗ ಸ್ಟಾಕ್ ಮಾರ್ಕೆಟ್ನಾಗ ಯಾವುದೂ ಹಾಲಿಡೇ ಇಲ್ಲ, ಫುಲ್ ಡೇ stock market ಇರ್ತೈತೆ ರೀ ಐದು ದಿನ. ಇದು ನಿಮ್ದು ತಲೆಗಿರಲಿ ವೀಕ್ಷಕರೇ. ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತಾಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ನಂದು ಈ ಚಾನಲ್ ಮ್ಯಾಗ ನಾ basic to advance fundamental analysis free ವಿಡಿಯೋಗಳ ಬಿಡಾತೇನೆ.
ಆ ವಿಡಿಯೋಗಳು ವೀಕ್ಷಕರೇ ಭಾಳ ಚಲೋ ಇದಾವ. ಆ ವಿಡಿಯೋಗಳೆಲ್ಲ ನೋಡ್ರೆ ನೀವು ಫಂಡಮೆಂಟಲ್ ಅನಾಲಿಸಿಸ್ನಾಗ ವೀಕ್ಷಕರೇ ಎಕ್ಸ್ಪರ್ಟ್ ಆಗ್ತೀರಿ. ಎಲ್ಲ ಫ್ರೀನೇ ಇದಾವ. ಅನಾನ ವೀಕ್ಷಕರೇ ಆ ವಿಡಿಯೋಗಳನ್ನು ನೋಡೋದಿದ್ರೆ ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ ಐತಿ, ಅಥವಾ ಪ್ಲೇಲಿಸ್ಟ್ನಾಗ ಹೋಗಿ ನೀವು ಅಲ್ಲಿ ನೋಡ್ಬೋದಾ. ಫಂಡಮೆಂಟಲ್ ಅನಾಲಿಸಿಸ್ ಅಂತ ನಾ ಒಂದು ಪ್ಲೇಲಿಸ್ಟ ಮಾಡೀನಿ, ಅದ್ರಾಗ ಇನ್ನೂ ಎಲ್ಲ ವಿಡಿಯೋ ನೋಡ್ರಿ. ಹೆಂಗಾದ್ರೆ ನೀವು ಇವತ್ತು ಸಂಡೇನೇ ಐತಿ, ಫ್ರೀನೇ ಇರ್ತೀರಿ, ಫುಲ್ ನಾಲೆಜ್ ನಿಮ್ಗೆ ಸಿಗ್ತೈತಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.